ಕೆಲಸ ಮಾಡ್ತಕ್ಕಂಥ ನಾನು ವಿಶೇಷವಾದ ಅಭಿನಂದನೆ ಹೇಳ್ತಿದ್ದೀನಿ. ಅದ್ರ ಜೊತೆಗೆ ನಮ್ಮ ಬಹಳ ಜನ ಮಂತ್ರಿಗಳನ್ನು ಬಹಳ ಕರೆಕ್ಟಾಗಿ ಕರೆದಿದ್ದೀರಿ. ಏರಾಪೇರ ಆದ್ರೆ ಗೃಹ ಮಂತ್ರಿ ಅವರು, ಯಾರ ತಪ್ಪಿಸ್ಕೊಳ್ತಿದ್ರೆ ಸರಿಯಾದ ಕಾನೂನು ತರ್ತಕ್ಕಂಥವ್ರು ಎಚ್ ಕೆ ಪಾಟೀಲ್ ಸರ್.
ಹ್ಮ್ ಹ್ಮ್
ನಮ್ಮವ್ರು ಮೂರ್ ಜನ ಏನಾದ್ರು ನಮ್ಮ ಮೂರನೇ ಪೆಗ್ ದಾಟಿ ಹೋದ್ರು ಅಂದ್ರೆ ಸರಿಯಾಗಿ ರೋಡ್ ಇರ್ಬೇಕಂತೇಳಿ ಜಾರಕಿಹೊಳಿ ತಂದಿದ್ದೀವಿ. ಅದಕ್ಕೆ
ಮುಂದ್ ಮುಂದುವರ್ಸಲಿಲ್ಲ ನೋಡ್ರಿ ಅವರು. ಸೀಟು ಗೀಟಿದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಮಾತಾಡ್ತಾರೆ ಅನ್ನೋದನ್ನ ಹೇಳಿಲ್ಲ. ಬಹಳ ಬುದ್ಧಿವಂತರು.
ಸೋಷಿಯಲ್ ಜಸ್ಟಿಸ್ ಕೊಡಾಕ ಮಾಧವಪ್ಪನ್ ತಂದಿದ್ದೀರಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಾವು ಮಾಡ್ತಕ್ಕಂಥ ಕೆಲಸ ಅದ್ಭುತವಾದದ್ದಿದೆ. ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಈ ಜನಕ್ಕೆ, ನಾಡಿಗೆ ಒಂದು ಶಾಂತಿ ನೆಮ್ಮದಿ ತರಲಿಕ್ಕೆ ಸಾಧ್ಯ ಇದೆ.
ನಿಜ ನಿಜ ನಿಜ.
ನಾವೆಲ್ಲರೂ ಏನಾದರೂ ಒಬ್ಬರು ಈ ಈಗೇನು ಹೇಳಿದ್ನ ಇದರಲ್ಲಿ ಯಾರು ಏರುಪೇರಲಾದರೆ ಇಡೀ ಸಮಾಜದ ಶಾಂತಿ ನೆಮ್ಮದಿ ಹಾಳಾಗ್ತದೆ. ಅದ್ರ ಜೊತೆಗೆ ಪ್ರೇರಣೆ ನೀಡ್ತಕ್ಕಂಥ ಕೆಲಸ ಮಾಡಿದವರಿಗೆ ನಿಮಗೆ ನಾನು ಸೆಲ್ಯೂಟ್ ಹೊಡೆದು ನನ್ನ ಮಾತಿಗೆ ವಿರಾಮ.
Thank you sir, thank you sir, thank you very much.